ಸೊ ಹೋಟೆಲ್ ಅಮರಾವತಿಲಿ ಹೆಬ್ರಿ ಅಂತ ಇದೆ. ಹೆಬ್ರಿ ಅನ್ನೋ ಜಾಗದಲ್ಲಿ ಹೋಟೆಲ್ ಅಮರಾವತಿ ಅಂತ ಇದೆ. ನಾವಿಲ್ಲಿ ಸ್ಟೇ ಮಾಡಿದ್ವಿ. ಸೊ ಇವಾಗ ಇಲ್ಲಿಂದ ಕುದುರೆಮುಖದಿಂದ ಬ್ಯಾಂಗ್ಳೂರ್ಗೆ ಹೊರಡ್ತಾ ಇದ್ದೀವಿ. ಎಲ್ಲ ಗಾಡಿಗಳೆಲ್ಲ ಒಂದು ಸ್ವಲ್ಪ ಮೇಲ್ಮಟ್ಟಕ್ಕೆ ಎಲ್ಲ ವಾಶ್ ಆಯಿತು. ಈ ವಾಶ್ ಮಾಡಿಕೊಂಡು ಈಗ ನಾವೇನು ಮಾಡಬೇಕು ಅಂತಂದರೆ ಚೈನ್ ಸ್ಪ್ರೇ ಹಾಕ್ತಾಯಿದ್ದೀವಿ. ಚೈನ್ ಸ್ಪ್ರೇ ನವೀನ ಅಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದಾನೆ, ಕೇಶವ ಅಲ್ಲಿ ರೆಡಿ ಮಾಡ್ಕೋತಾ ಇದ್ದಾನೆ. ಸೊ ಇವಾಗ ಇಲ್ಲಿಂದ ನಾವು ಬೇರೆ ಎಲ್ಲಾರ ಒಂದು ಕಡೆ ಹೋಟ್ಲಲ್ಲಿ ಟಿಫನ್ ಮಾಡಿಕೊಂಡು ಅಲ್ಲಿಂದ ನಾವು ಬ್ಯಾಂಗ್ಳೂರಿಗೆ ಕುದುರೆಮುಖ ಹೋಗಿ ಕುದುರೆಮುಖದಿಂದ ಹೊರಡ್ತೀವಿ. ನೋಡಿ, ಚೈನ್ ಸ್ಪ್ರೇಗೆ ಎಲ್ಲ ರೆಡಿಯಾಗಿದೆ. ಸೊ ಇಲ್ಲಿಂದ ಇವಾಗ ಹೊರಡಬೇಕು, ಸಿಗೋಣ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my YouTube channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೆಬ್ರಿಯಿಂದ ಆಲ್ರೆಡಿ ಟಿಫನ್ ಎಲ್ಲ ಮಾಡಿಕೊಂಡು ಹೊರಟಾಯಿತು. ಈಗ ಡೈರೆಕ್ಟಾಗಿ ನಾವು ಕುದುರೆಮುಖಕ್ಕೆ ಹೋಗ್ತಾ ಇದೀವಿ. ಕುದುರೆಮುಖಕ್ಕೆ ಹೋಗೋಕ್ಕಿಂತ ಮುಂಚೆ ನಾವೊಂದು ಪೆಟ್ರೋಲ್ ಬ್ರೇಕು ಮತ್ತು ಚೈನ್ಗೆ ಆಯಿಲ್ ಸ್ಪ್ರೇ ಮಾಡ್ಕೋಬೇಕು ಕೇಶವ. ಸೊ ಅದಕ್ಕೋಸ್ಕರ ನಾವು ಸ್ಪೇಸ್ ಹುಡುಕ್ತಾ ಇದೀವಿ, ಇಲ್ಲಿಂದ ಹೋಗ್ತಾ ಇದೀವಿ. ಸೊ ಬನ್ನಿ, ಈಗ ಡೈರೆಕ್ಟಾಗಿ ಇಲ್ಲಿಂದ ಕುದುರೆಮುಖ, ಕುದುರೆಮುಖದಿಂದ ಬೆಂಗಳೂರಿಗೆ ನಾವು ಹೊರಡ್ತಾ ಇದೀವಿ. Let's go.
ನೋಡಲ್ಲ, ನಾವು ಹಂಗೆ ಬಂದಿದ್ರೆ 1 ಅವರ್ ಹಂಗೆ ನಮ್ಮ ಮೇನ್ ರೋಡು ಹಾಂ ಇದಕ್ಕೆ ಜಾಯ್ನ್ ಆಗುತ್ತೆ.
ಈಗ ಜಸ್ಟು ಕುದುರೆಮುಖ ವನ್ಯಜೀವಿ ಅರಣ್ಯ ಪ್ರದೇಶಕ್ಕೆ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಇವಾಗ ಇಲ್ಲಿ ಪರ್ಮಿಷನ್ ತಗೋಬೇಕು. ಪರ್ಮಿಷನ್ಸ್ ಎಲ್ಲ ತಗೊಂಡು ಅಲ್ಲೇನೋ ರಿಜಿಸ್ಟ್ರಲ್ಲೆಲ್ಲ ಬರೀಬೇಕು. ಬರೆದ್ಬಿಟ್ಟು ನಾನು ಸಿಗುವೆ ನಿಮಗೆ. ಇಲ್ಲಿ ನೋಡಿ, ಇಲ್ಲೇ ಹಾಕಿದ್ದಾರೆ ಗೇಟ್ ಪಡೆದು ಮುಂದಕ್ಕೆ ಚಲಿಸಿ ಅಂತ. ಸೊ ಈಗ ಪಾಸ್ ತಗೊಂಡು ಇಂದ ಹೊರಡೋಣ.
ಪಾಸ್ ಎಲ್ಲ ತೊಗೊಂಡಾಯ್ತು. ಈಗ 1 ಅವರ್ ಅಷ್ಟರಲ್ಲಿ ನಾವು ಇದಕ್ಕೆ ಹೋಗ್ಬೇಕಂತೆ, ಯಾವುದಕ್ಕೆ ಆಚೆ ಕಡೆ ಕುದುರೆಮುಖ ಎಂಟ್ರೆನ್ಸ್ ನಾವು ರೀಚ್ ಆಗಿರ್ಬೇಕು, ಆ ಕಡೆ ಎಂಟ್ರೆನ್ಸ್ಗೆ. ಈಗ ಜಸ್ಟ್ ಅರೌಂಡ್ 40 ಕಿಲೋಮೀಟರ್ಸು ನಾವು ರೀಚ್ ಆಗಿಬಿಡ್ಬೇಕು. ಸೊ ನೋಡಿ ಕುದುರೆಮುಖ ಸೌಂದರ್ಯ ಹೇಗಿದೆ ಅಂತ. ಅಕ್ಕಪಕ್ಕ ಎರಡು ಕಡೆ ಕಾಡು ಎಷ್ಟಿದೆ, ಫುಲ್ ಗೌ ಅಂತಿದೆಯಪ್ಪ. ನನಗಂತೂ ಸಖತ್ ಇಷ್ಟ ಆಯಿತು. ಈ ಮಳೆಲಿ ಕುದುರೆಮುಖದಲ್ಲಿ ಓಡಿಸ್ಕೊಂತ ಹೋಗ್ತಾ ಇದ್ರೆ ಆಹಾ, ಅದೇನು ಸುಖನೋ ಏನೋ, ವಾವ್ ಆಸಮ್. ನನಗಂತೂ ಏನೋ ಒಂಥರ ಫೀಲ್ ಆಗ್ತಿದೆ. ಒಂದು ಯಾವ್ದಾದ್ರು ಒಳ್ಳೆ ಸಾಂಗ್ ಆಡಬೇಕು ಅಂತ ಇದೆ. ಯಾವ್ದು ಆಡೋಣ? ಮುಂಗಾರು ಮಳೆಯೇ ಏನು ನಿನ್ನ ಗೆಳತಿ, ನಿನ್ನ ಮುಗಿಲ ಸಾಲೆ ಕೊನೆಯಾಗದ ನಂತರ ಬ್ಯಾಡ್ ಸಿಂಗರು ಎಲ್ಲೂ ಇಲ್ಲ.
ಸೊ ಕುದುರೆಮುಖ ಒಂದು ಮಿಡಿಲಲ್ಲಿ ಇಲ್ಲಿಂದ ಕುದುರೆಮುಖಕ್ಕೆ ಒಂದು 10 ಕಿಲೋಮೀಟರ್ ಅನ್ನೋ ದಾರಿ ಇದೆ. ಅಲ್ಲಿ ಒಂದು ಫಾಲ್ಸ್ ಸಿಗುತ್ತೆ. ಫಾಲ್ಸ್ ಮಾತ್ರ ಸಖತ್ತಾಗಿದೆ, ಮಾತ್ರ ಅಲ್ಟಿಮೇಟ್ ವ್ಯೂ ಇತ್ತು. ಸೊ ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಲ್ಲಿ ಎಂಜಾಯ್ ಮಾಡಿದ್ದು. ಒಂದಷ್ಟೆಲ್ಲ ಫೋಟೋಸ್ ಎಲ್ಲ ತೊಗೊಂಡ್ವಿ. ಸೊ ಇವಾಗ ಇಲ್ಲಿಂದ ಕುದುರೆಮುಖಕ್ಕೆ ನಾವು ಹೊರಡ್ತಾ ಇದ್ದೀವಿ. ಬನ್ನಿ, let's go.
ಬಾಗ. ಹಾಂ, ಕಳಸ ಹಿಂಗೆ ಕಳಸ. ಹಾಂ, ಸ್ಟ್ರೈಟು. ನಾವು ಕುದುರೆಮುಖ ಚೆಕ್ ಪಾಯಿಂಟ್ ಹಾಕಿದ್ವಲ್ಲ, ಅದಕ್ಕೆ ಅಲ್ಲಿ ಬಂತು ಒಳಗಡೆಗೆ. ಹತ್ತು ನಿಮಿಷ ಕೊಡಿಲಿ ನೋಡಿ. ಸೊ ಹಾಸನಕ್ಕೆ ಬಂದೆ. ನವೀನ ಮತ್ತು ಕೇಶವ ಇಬ್ಬರು ಜೊತೆಗೆ ಬರ್ತಾ ಇದ್ದಾರೆ. ಸಖತ್ ಮಳೆ, ಇನ್ನೂ ಹಾಸನದಲ್ಲೂ ಇವಾಗ ಸ್ಟಾರ್ಟ್ ಆಗೋಯ್ತು ಮಳೆ. ಸೊ ಇಲ್ಲಿಂದ ನಾವು ನಮ್ಮ ನಮ್ಮ ಮನೆಗಳಿಗೆ ಹೊರಡ್ತೀವಿ. ಕೇಶವ ಮೋಸ್ಟ್ ಪ್ರಾಬ್ಲಿ ನೈಸ್ ರೋಡ್ ಮೇಲೆ ಹೋಗ್ಬೋದು. ನಾನು ಮತ್ತು ನವೀನ ಹಂಗೆ ಇದಕ್ಕೆ ಮಾಮೂಲಿ ರೋಡಲ್ಲಿ ಹೋಗ್ಬಿಟ್ಟು ನಾನು ಗೊರಗುಂಟೆಪಾಳ್ಯದ ಹತ್ರ ರೈಟ್ ತೊಗೊಂಡು ಹೋಗ್ತೀನಿ. ಸೊ ಹೇಗನ್ನಿಸ್ತು ಮಾನ್ಸೂನ್ ರೈಡ್? ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನಾನು Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.